ದರ್ಶನ್ ಅಂಡ್ ಗ್ಯಾಂಗ್ ನಿಂದ ರೇಣುಕಸ್ವಾಮಿ ಕೊಲೆ ಕೇಸ್ ದಿನೇ ದಿನೇ ದಾಸನಿಗೆ ಸಂಕಷ್ಟ ತಂದೊಡ್ತಾ ಇದೆ ಸಾಕ್ಷ್ಯಗಳು. ತಾಂತ್ರಿಕ ಸಾಕ್ಷ್ಯಗಳಿಗೆ ಮಹತ್ವ ನೀಡಿದ ಸಿಆರ್ಪಿಸಿ ನೂರ ಅರವತ್ನಾಲ್ಕು ಹೇಳಿಕೆಗಳು. ಪರಿಷತ್ನಲ್ಲಿ ಮುಡಾ ಪ್ರಕರಣ ಚರ್ಚೆಗೆ ವಿಪಕ್ಷಗಳ ಪಟ್ಟು. ಚರ್ಚೆಗೆ ಅವಕಾಶಕ್ಕೂ ಮೊದಲೇ ಸ್ಪಷ್ಟನೆ ನೀಡ್ತಾ ಇರುವ ಸಿಎಂ. ಮುಡಾ ಕೇಸ್ ಬಗ್ಗೆ ಸ್ವಯಂ ಪ್ರೇರಣೆಯಿಂದ ಸಿಎಂ ಉತ್ತರ. ನಾವು BJP ಕಾಲದಲ್ಲಿ ಹಗರಣಗಳನ್ನ ಬಿಚ್ಚಿಟ್ಟಿದ್ದೀವಿ, ಅವರ ಹಗರಣಗಳನ್ನ ಮುಚ್ಚಲು ಧರಣಿಗೆ ಕೂತಿದ್ದಾರೆ. BJP ನಾಯಕರ ಧರಣಿಗೆ ಡಿಸಿಎಂ ಡಿಕೆ ವಾಗ್ದಾಳಿ. ಮುಡಾ ಹಗರಣದಲ್ಲಿ ಸಿದ್ದರಾಮಯ್ಯ ಮಾತ್ರ ಭಾಗಿಯಾಗಿಲ್ಲ, BJP, JDS, Congress ಪಕ್ಷದವರು ಭಾಗಿಯಾಗಿದ್ದಾರೆ. ಹೀಗಾಗಿ ಎಲ್ಲರ ಬಣ್ಣ ಬಯಲಾಗಲಿದೆ ಎಂದ ಯತ್ನಾಳ್. ಗುಜರಾತ್ನಲ್ಲಿ ಭಾರೀ ಮಳೆ, ನೂರಾರು ಜನರ ಸ್ಥಳಾಂತರ, ಜನಜೀವನ ಅಸ್ತವ್ಯಸ್ತ, ಉಕ್ಕಿ ಹರಿಯುತ್ತಿರುವ ನದಿಗಳು, ಶಾಲಾ ಕಾಲೇಜುಗಳಿಗೆ ರಜೆ.